ನಮ್ಮ ಊರು Real buisness YouTube ಚಾನಲ್ಗೆ ನಿಮಗೆ ಸ್ವಾಗತ ಗೆಳೆಯರೇ. ಗೆಳೆಯರೇ, ಬನ್ನಿ ನಾವು ತಿಳಿಯೋಣ ಇವತ್ತು ಒಂದು ಟ್ರಸ್ಟ್ ವಾಲೆಟಿಂದ ಇರುವಂತಹ ಡಾಲರ್ನ ನಾವು ಯಾವ ರೀತಿ ನಮ್ಮ ಬ್ಯಾಂಕ್ಗೆ ವಿಡ್ರಾಲ್ ತಗೋಬೋದು, ಅದಕ್ಕೆ ಯಾವುದೆಲ್ಲ ಪ್ರೊಸೀಜರ್ ಇದೆ, ಅದೆಲ್ಲ ನಾವು ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಯೋಣ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಎವ್ರಿ ಸ್ಟೆಪ್ ಕೂಡ ಇಂಪಾರ್ಟೆಂಟು. ಇದು ಓನ್ಲಿ ನಮ್ಮ ಆರ್ಬಿಟ್ರೇಜಿಗೆ ಅಂತ ಸಂಬಂಧಪಟ್ಟಿಲ್ಲ. ನಿಮಗೆ ಒಂದು cryptocurrency ಆಗಲಿ ಅಥವಾ ಒಂದು forextrading ಆಗಲಿ, ಯಾವುದರಲ್ಲೂ ಒಂದು ಡಾಲರ್ಸ್ನ ನಾವು ಯಾವ ರೀತಿ ಕನ್ವರ್ಟ್ ಮಾಡ್ಬೋದು, ನಮ್ಮ INRಗೆ, ನಮ್ಮ ಇಂಡಿಯನ್ ರುಪೀಸ್ಗೆ ಯಾವ ರೀತಿ ಕನ್ವರ್ಟ್ ಮಾಡ್ಬೋದು, ಅದಕ್ಕೆ ಯಾವುದೆಲ್ಲ ಒಂದು ಎಕ್ಸ್ಚೇಂಜರ್ ಎಲ್ಲ ಬೇಕಾಗುತ್ತೆ, ಹೇಗೆ ಮಾಡೋದು ಎಲ್ಲ ಸ್ಟೆಪ್ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ತಿಳಿಯುತ್ತೆ. ಸೊ ಇದು ಬೇಸಿಕ್ಕಾಗಿ ನಿಮಗೆ ಗೊತ್ತಾದರೆ ಇನ್ನೊಂದು ಯಾವುದೇ ಒಂದು ಬಿಸ್ನೆಸ್ ಕೂಡ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಇದು. ಓಕೆ, ಇವಾಗ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿದ್ದೆ, ನನ್ನ arbitrage IDಯಿಂದ $10 ವಿಡ್ರಾ ಮಾಡಿ ಟ್ರಸ್ಟ್ ವಾಲೆಟಿಗೆ ಅದನ್ನು ರಿಸೀವ್ ಮಾಡಿದ್ದೆ. ಸೊ ಟ್ರಸ್ಟ್ ವಾಲೆಟ್ಗೆ ರಿಸೀವ್ ಆಗುವಾಗ ಅಲ್ಲಿಂದ ನನಗೆ $1 ಫೀಸ್ ಕಟ್ಟಾಗಿ $9 ಇಲ್ಲಿ ರಿಸೀವ್ ಆಗಿತ್ತು. ಸೊ ನಿಮಗೆ ಈ $9ನ ನಾನು ಯಾವ ರೀತಿ ಇನ್ನು ನನ್ನ ಬ್ಯಾಂಕ್ ಅಕೌಂಟ್ಗೆ ನಾನು ರಿಸೀವ್ ಮಾಡ್ಬೋದು, ವಿಡ್ರಾಲ್ ತಗೋಬೋದು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಇವತ್ತು ಸಿಗುತ್ತೆ ಮಾಹಿತಿ. ಇವಾಗ ನನಗೆ ಇದಕ್ಕೆ ಒಂದು ಎಕ್ಸ್ಚೇಂಜರ್ ಬೇಕು. ಇದು ಟ್ರಸ್ಟ್ ವಾಲೆಟ್ ನನ್ನ ಹತ್ರ ಇರೋದು ಒಂದು ವಾಲೆಟ್ ಥರ. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಕೂಡ ಹೇಳಿದ್ದೀನಿ ಇದು ಏನು ಯೂಸ್ ಅಂತ. ಒಂದು ಜಸ್ಟ್ ಒಂದು ವಾಲೆಟ್ ನಾನಿಲ್ಲಿ ಸೇವ್ ಮಾಡಿ ಇಟ್ಕೋಬೋದು ನನ್ನ ಡಾಲರ್ಸ್, ಅಥವಾ ಬೇರೆ ಯಾವುದೇ ಒಂದು ಕಂಟ್ರಿನ ಕರೆನ್ಸಿ ಕೂಡ ನಾವು ಸೇವ್ ಮಾಡಿ ಇಟ್ಕೋಬೋದು. ಇವಾಗ ನಾನು ಈ ಡಾಲರ್ನ ನಾನು ಒಂದು ವಿಡ್ರಾ ಮಾಡಬೇಕಾದ್ರೆ ನನಗೆ ಇನ್ನೊಂದು ಎಕ್ಸ್ಚೇಂಜರ್ ಬೇಕು. ಅದು ನಾನು ನಮಗೆ ಇಂಡಿಯನ್ ಕರೆನ್ಸಿಗೆ ಕನ್ವರ್ಟ್ ಮಾಡಬೇಕಾದ್ರೆ ಇವಾಗ ಇರೋದೊಂದು CoinDCX. ಅದೇ ರೀತಿ CoinDCX ಆಗಲಿ, ಕಾಯಿನ್ ಗೆಕ್ಕೋ ಅಂತ ಇದೆ. ಸೊ ಈ ಥರ ಕೆಲವೊಂದು ಆ್ಯಪ್ಸ್ ಇದೆ. ನಾನು ಯೂಸ್ ಮಾಡೋದು ಮೈನ್ಲಿ ಇವಾಗ CoinDCX, ಯಾಕಂದರೆ ಸ್ವಲ್ಪ ಈಸಿಯಾಗಿ ನಾವಿಲ್ಲಿ ಕನ್ವರ್ಟ್ ಮಾಡ್ಬೋದು. ಇನ್ನು ಕೆಲವೊಂದು ಇದೆ ಆ್ಯಪ್ಸು. ಹಾಗೆ ಬಿನಾನ್ಸ್ ಕೂಡ ನಾವು ಯೂಸ್ ಮಾಡ್ಬೋದು. ಬಿನಾನ್ಸ್ ಸ್ವಲ್ಪ ಇನ್ನೂ ಸೇಫೆಸ್ಟು, ಬಟ್ ಇಲ್ಲಿ ನಾವು ಡೈರೆಕ್ಟ್ INR convert ಮಾಡೋಕ್ಕಾಗಲ್ಲ. ಇಲ್ಲಿ ನಾವು ಪಿಯರ್ ಟು ಪಿಯರ್ ಮಾಡಿ ಇಲ್ಲಿ ಚೇಂಜಸ್ ಮಾಡಬೇಕಾಗುತ್ತೆ. ಬಟ್ ಸ್ವಲ್ಪ ಅಲ್ಲಿ ಪ್ರೊಸೀಜರ್ ಜಾಸ್ತಿ ಇದೆ. ಸೊ ನಿಮಗೆ ಈಸಿಯಾಗಿ ಇವತ್ತು ನಾನು ತೋರಿಸ್ತೀನಿ CoinDCXಲ್ಲಿ ನಾವು ಯಾವ ರೀತಿ ಇವತ್ತು ನಮ್ಮ INRಗೆ ಕನ್ವರ್ಟ್ ಮಾಡಿ ನಾವು ವಿಡ್ರಾ ತಗೋಬೋದು ಅಂತ. ಸೊ CoinDCXಲ್ಲಿ ಯಾವ ರೀತಿ ನಾವು ಅಕೌಂಟ್ ಓಪನ್ ಮಾಡೋದು ಹೇಗೆ ಏನು ಅಂತ ನಿಮಗೆ ತುಂಬ ವೀಡಿಯೋದಲ್ಲಿ ಸಿಗ್ಬೋದು ಯೂಟ್ಯೂಬಲ್ಲಿ, ಅಥವಾ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಬೇಕಿದ್ದರೆ ಅದರ ಬಗ್ಗೆ ಕೂಡ ಒಂದು ವೀಡಿಯೋ ಮಾಡ್ತೀನಿ. ಸೊ ಅದನ್ನೆಲ್ಲ ಡೌನ್ಲೋಡ್ ಮಾಡಿ ಇಟ್ಕೋಬೇಕು. ಅದರ ಲಿಂಕ್ ಕೂಡ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, CoinDCX ಅಂತ. ಸೊ ಅದನ್ನು ನೀವು ಡೌನ್ಲೋಡ್ ಮಾಡಿ KYC ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ, ತುಂಬ ಯೂಸ್ಫುಲ್ ಆಗಿರುತ್ತೆ ಅದೊಂದು ಅಪ್ಲಿಕೇಶನ್. ಸೊ ಇಲ್ಲಿ ನಾನು ಇವಾಗ ಡಾಲರ್ಸ್ ನೀವು ಕಾಣ್ತಾ ಇರ್ಬೋದು, $9 ನನ್ನ ಹತ್ರ ಇದೆ. ಸೊ USDT ಅಂತ ಇಲ್ಲಿ ನೀವು ಇಲ್ಲಿ ಕಾಣ್ಬೋದು. ಈ ಆಪ್ಷನ್ಗೆ ನಾನು ಕ್ಲಿಕ್ ಮಾಡಿ ಇಲ್ಲಿಂದ ನಾನು ವಿಡ್ರಾ ತಗೋಬೋದು. ಸ್ಟಾರ್ಟಿಂಗ್ ನಾವು ವಿಡ್ರಾ ತಗೋಬೇಕಾದ್ರೆ ನನಗೆ ರಿಸೀವ್ ಒಂದು ಅಡ್ರೆಸ್ ಬೇಕು. ಸೊ ನಾನು ಇವಾಗ CoinDCXಗೆ ಓಪನ್ ಮಾಡ್ತೀನಿ, CoinDCX app.
ನೋಡಿ ಗೆಳೆಯರೆ, ಇವಾಗ ನಾನು CoinDCX ಒಂದು ಅಪ್ಲಿಕೇಶನನ್ನು ಓಪನ್ ಮಾಡಿದ್ದೇನೆ. ಸೊ ಇಲ್ಲಿ ನಾನು ಇವಾಗ ನನಗೆ ಒಂದು ರಿಸೀವ್ ಅಡ್ರೆಸ್ ಬೇಕು. ನಾನು ಈ CoinDCXಗೆ ನಾನು ರಿಸೀವ್ ಮಾಡಬೇಕು ನಾನು ಡಾಲರ್ ಅಲ್ಲಿಂದ. ಸೊ ರಿಸೀವ್ ಅಡ್ರೆಸ್ ಬೇಕಂದರೆ ನಾನು USDTಗೆ ಹೋಗಬೇಕು. ಸೊ ಇಲ್ಲಿ ನಾನು ಮಾರ್ಕೆಟ್ಗೆ ಆಪ್ಷನ್ ಕ್ಲಿಕ್ ಮಾಡ್ತೇನೆ. ಸೊ ಅಲ್ಲಿ ಪೋರ್ಟ್ಫೋಲಿಯೋ ಕ್ಲಿಕ್ ಮಾಡ್ತೇನೆ. ಸೊ ಇಲ್ಲಿ ಮೇಲ್ಗಡೆ ತುಂಬ ಆಪ್ಷನ್ ಇದೆ. ಇಲ್ಲಿ overview, coins, futures, funds, earn. So ಫಂಡಲ್ಲಿ ಹೋದರೆ ನಾವು INR ಕೂಡ ಡೆಪಾಸಿಟ್ ಆಪ್ಷನ್ ಇದೆ. ಹಾಗೆಯೇ ಕಾಯಿನ್ಸಿಗೆ ಹೋದರೆ ನಾವು ಕಾಯಿನ್ಸ್ ಡೆಪಾಸಿಟ್ ಮಾಡ್ಬೋದು, ಕ್ರಿಪ್ಟೋ ಕಾಯಿನ್ ಥರ. ಇಲ್ಲಿ ಡೆಪಾಸಿಟ್ ಇದು ಇಲ್ಲಿ ನೀವು ಕಾಣ್ಬೋದು. ನಾನು ಇದಕ್ಕೂ ಮೊದಲು ಕೂಡ ಇಲ್ಲಿ ವಿಡ್ರಾ ಕೂಡ ಮಾಡಿರೋದು ನಿಮಗೆ ಇಲ್ಲಿ ಕಾಣ್ತಾ ಇದೆ. ಸೊ ಇಲ್ಲಿಂದ ನಾನು INR withdraw ಕೂಡ ತುಂಬ ಸರಿ ಮಾಡಿದ್ದೇನೆ. ತುಂಬ ಈಸಿ ಆಪ್ಷನ್ ಇದೆ. ಒಂದು ಅಟ್ ಎ ಟೈಮಲ್ಲಿ ಇಲ್ಲಿ ಕೂಡ ವಿಡ್ರಾ ಕೂಡ ಆಗುತ್ತೆ. ಸೊ ಡೆಪಾಸಿಟ್ ಕೂಡ ಇಲ್ಲಿ ಮಾಡ್ಬೋದು ಹಾಗೆ. ಸೊ ಇವಾಗ ನಾನು ಕಾಯಿನ್ಗೆ ಇಲ್ಲಿ ಕ್ಲಿಕ್ ಮಾಡಿದ್ದೇನೆ. ಸೊ ಇಲ್ಲಿ ಡೆಪಾಸಿಟ್ ಅಂತ ಕೊಡ್ತೇನೆ. ಸೊ ನನಗೆ ಬೇಕಾಗಿರೋದು ಇಲ್ಲಿ USDT. So ನಾನು ಇಲ್ಲಿ USDTಗೆ ಕ್ಲಿಕ್ ಕೊಡ್ತೇನೆ. ನೋಡಿ, ಇಲ್ಲಿ ಕಾಣ್ಬೋದು ನೀವು. ಫಸ್ಟ್ ಆಫ್ ಆಲ್ ನಮ್ಮ ಹತ್ರ ಇರೋದು BEP20 ಇರುವಂತಹ ಒಂದು USDT address. So Binance smart chain ಇರುವಂತಹ ಒಂದು ನಮ್ಮ ಹತ್ರ ಇರೋದು ಡಾಲರ್ಸು. ಯಾವಾಗಲೂ ಮೈನಾಗಿ ಅದೊಂದು ನೀವು ಇದು ಕೇರ್ಫುಲ್ ಆಗಿರಬೇಕು, ನಾವು ತೆಕ್ಕೊಳ್ಳುವಂಥ ನೆಟ್ವರ್ಕ್ ಯಾವುದು ಅಂತ. ಇಲ್ಲಿ TRC20 ಅಂತ ಇದೆ. ನಮಗೆ TRC20 ನಾನು ಈ ಅಡ್ರೆಸ್ಸನ್ನು ತಗೊಂಡೋಗಿ ಅಲ್ಲಿ ಹಾಕಿದರೆ ನನಗೆ ರಿಸೀವ್ ಆಗಲ್ಲ, ಅದು ನಮಗೆ ಲಾಸಸ್ ಆಗುತ್ತೆ. ಸೊ ತುಂಬ ಕೇರ್ಫುಲ್ಲಾಗಿ ಇದನ್ನು ಒಂದು ನೀವು ಚೇಂಜ್ ಮಾಡ್ಕೋಬೇಕು. ಇಲ್ಲಿ ಆಪ್ಷನ್ ಇದೆ. ನಾನಿಲ್ಲಿ TRC20 ಅಂದರೆ ಟ್ರೋನ್ ಚೈನದು, ERC20 Ethereum chain, BSC ಅಂದರೆ ನಮಗೆ ಬಿನಾನ್ಸ್ ಒಂದು ಸ್ಮಾರ್ಟ್ ಚೈನದು ಒಂದು ಅಡ್ರೆಸ್ಸು. ಸೊ ನಾನು ಇಲ್ಲಿ ಇದಕ್ಕೆ ಕ್ಲಿಕ್ ಕೊಡಬೇಕು ಅಂದರೆ BEP20 address ನನಗೆ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ಸ್ಕ್ಯಾನರ್ ಕೂಡ ಇದೆ. ಸ್ಕ್ಯಾನರ್ ಕೂಡ ನಾನು ಇಲ್ಲಿ ಸ್ಕ್ರೀನ್ಶಾಟ್ ತಗೊಂಡು ಅಲ್ಲಿ ಸ್ಕ್ಯಾನ್ ಮಾಡ್ಕೋಬೋದು, ಅಥವಾ ಅಡ್ರೆಸ್ಸನ್ನು ಇಲ್ಲಿ ಡೈರೆಕ್ಟಾಗಿ ಕಾಪಿ ಕೂಡ ಮಾಡ್ಕೋಬೋದು. ಇಲ್ಲಿ ಕಾಪಿ ಅಂತ ಆಪ್ಷನ್ ಇದೆ, ನಾನು ಕಾಪಿ ಕ್ಲಿಕ್ ಕೊಡ್ತೇನೆ. ಸೊ ಕಾಪಿ ಆಯಿತು ಅಡ್ರೆಸ್ಸು. ಸೊ ಸೀದಾ ಈಗ ನಾನು ಟ್ರಸ್ಟ್ ವಾಲೆಟಿಗೆ ಹೋಗ್ತಾ ಇದ್ದೇನೆ. ಇಲ್ಲಿ ಟ್ರಸ್ಟ್ ವಾಲೆಟ್ ನಾನು ಓಪನ್ ಮಾಡಿದ್ದೇನೆ. ಇಲ್ಲಿ USDT ಅಂತ ಇದೆ, ನೀವು ನಿಮಗೆ ತೋರಿಸಿದ್ದೀನಿ. ಸೊ ಇಲ್ಲಿ BEP BNB smart chain ಇದು ಒಂದು ಅಡ್ರೆಸ್ಸು, ಅಲ್ಲಿ ಕ್ಲಿಕ್ ಕೊಟ್ಟೆ. ಸೊ ಇಲ್ಲಿಂದ ನಾನು ಅಲ್ಲಿಗೆ ಸೆಂಡ್ ಮಾಡಬೇಕು. ನನಗೆ ರಿಸೀವ್ ಅಡ್ರೆಸ್ ನಾನು ಇವಾಗ ಕಾಪಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿಂದ ನಾನು ಸೆಂಡ್ ಅಂತ ಅಲ್ಲಿ ಕ್ಲಿಕ್ ಕೊಡ್ತೇನೆ. ನೋಡಿ, ಇಲ್ಲಿ ಸೆಂಡ್ ಆಪ್ಷನ್ ಇದೆಯಲ್ಲ, ಸೆಂಡಿಗೆ ಕ್ಲಿಕ್ ಕೊಡ್ತೇನೆ. ಸೊ ಇಲ್ಲಿ ಕೇಳುತ್ತೆ ಅಡ್ರೆಸ್ ಹಾಕಬೇಕು ಅಂತ. ಸೊ ಇಲ್ಲಿ ನಾನು ಇದನ್ನು ಓಪನ್ ಮಾಡಿದರೆ ನಾನು ಸ್ಕ್ಯಾನ್ ಮಾಡ್ಕೋಬೋದು ಆ QR ಕೋಡನ್ನು, ಅಥವಾ ನಾನು ಇಲ್ಲಿ ಫೋಟೋ ತಗೊಂಡಿರೋದನ್ನು ಇಲ್ಲಿ ಆ್ಯಡ್ ಮಾಡಿ ಕೂಡ ಇಲ್ಲಿ ಮಾಡ್ಬೋದು.
ಸ್ಕ್ಯಾನರ್ ಓಪನ್ ಮಾಡಿದರೆ ಇಲ್ಲಿ ನನಗೆ ಡೈರೆಕ್ಟು ಅಡ್ರೆಸ್ ಬಂತು. ನೀವು ಲಾಸ್ಟ್ ನೋಡಿ 40E8 ಅಂತಿದೆ. ನಾನು ಅದೇ ರೀತಿ ನಾನು ಪೇಸ್ಟ್ ಕೂಡ ಮಾಡ್ಬೋದು. ನಾನು ಆಲ್ರೆಡಿ ಕಾಪಿ ಮಾಡಿಟ್ಟಿದ್ದೀನಿ, ಇಲ್ಲಿ ಪೇಸ್ಟ್ ಮಾಡಿದ್ದೀನಿ ಸೇಮ್ ಅಡ್ರೆಸ್ಸು. ಸೊ ಯಾವ ರೀತಿ ಕೂಡ ನೀವು ಇಲ್ಲಿ ಅಡ್ರೆಸ್ಗೆ ಇಲ್ಲಿ ಪೇಸ್ಟ್ ಮಾಡ್ಕೋಬೋದು. ಸ್ಕ್ಯಾನ್ ಮಾಡೋದು ತುಂಬ ಬೆಟರು, ಯಾಕಂದರೆ ಕ್ಲಿಯರಾಗಿ ಯಾವುದೇ ಒಂದು ಪ್ರಾಬ್ಲಮ್ ಆಗೋದಿಲ್ಲ. ಸೊ ಅಡ್ರೆಸ್ ಬಂತು ನನಗೆ. ಇಲ್ಲಿ $9 ಇದೆ ನನ್ನ ಹತ್ರ. ಸೊ ನಾನಿಲ್ಲಿ ಮ್ಯಾಕ್ಸಿಮಮ್ ಅಂತ ಕೊಡ್ತೀನಿ, ಯಾಕಂದರೆ ನನ್ನ ಹತ್ರ ಮ್ಯಾಕ್ಸಿಮಮ್ $9 ಇದೆ. ಸೊ $9 ಬಂತು. ಸೊ ಇಲ್ಲಿ ನೆಕ್ಸ್ಟ್ ಆಪ್ಷನ್ಗೆ ನಾನು ಕ್ಲಿಕ್ ಕೊಡ್ತೇನೆ. ಸೊ ಇಲ್ಲಿ ಲೋಡಿಂಗ್ ಆಗ್ತಾ ಇದೆ, ವೆರಿಫಿಕೇಷನ್ ಆಗುತ್ತೆ. ನೋಡಿ, ಓಪನ್ ಆಯಿತು. ಇವಾಗ ಇಲ್ಲಿ ತೋರಿಸ್ತಾ ಇದೆ, ನನಗೆ ಒಂದು ಕನ್ಫರ್ಮ್ ಅಡ್ರೆಸ್ ಕೇಳ್ತಾ ಇದೆ. ಮತ್ತೊಂದು ಸರಿ ನೀವು ಕನ್ಫರ್ಮ್ ಮಾಡ್ಕೋಬೇಕು. ಸೊ ವಾಲೆಟ್ ಅಡ್ರೆಸ್ ಕರೆಕ್ಟ್ ಇದೆಯಾ, ನಾವು ತಗೊಳ್ಳುವಂಥ ವಿಡ್ರಾಲ್ ಎಷ್ಟು ಅಮೌಂಟ್ ಇದೆ, ಸೊ ಮ್ಯಾಕ್ಸಿಮಮ್ ಎಷ್ಟಿದೆ, ಸೊ ಎಲ್ಲ ಮಾಡಿ ನಾನು ಇಲ್ಲಿ ಕನ್ಫರ್ಮ್ ಅಂತ ಕ್ಲಿಕ್ ಕೊಡ್ತೇನೆ. ಸೊ ಒಂದು ನಿಮ್ಮದು ಪಾಸ್ವರ್ಡ್ ಇರುತ್ತೆ, ಆ ಪಾಸ್ವರ್ಡ್ ಹಾಕಿ ಇಲ್ಲಿ ಹೈಡ್ ಆಗುತ್ತೆ ಅದು. ಪಾಸ್ವರ್ಡ್ ಆದ ತಕ್ಷಣ ಇಲ್ಲಿ ಪ್ರೊಸೆಸಿಂಗ್ ಆಗುತ್ತೆ, ಇಲ್ಲಿ ಪ್ರೊಸೆಸಿಂಗ್ ಅಂತ ಬರುತ್ತೆ. ಸೊ ಟ್ರಾನ್ಸಾಕ್ಷನ್ ಡೀಟೇಲ್ ಕೂಡ ನಾನು ಇಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು. ಸೊ ಇಲ್ಲಿ ನೋಡಿ, ಸ್ಟೇಟಸ್ ಪೆಂಡಿಂಗಲ್ಲಿದೆ. ಒಂದು 5 ಮಿನಿಟ್ 10 ಮಿನಿಟಲ್ಲಿ ಇದು ಸಕ್ಸಸ್ ಅಂತ ಬರ್ಬೋದು. ನಾವು ನೋಡುವ. ಸಕ್ಸಸ್ ಅಂತ ಬಂದ ಮೇಲೆ ನಿಮಗೆ ಕಂಟಿನ್ಯೂ ತೋರಿಸ್ತೀನಿ. ಸೊ ಅಲ್ಲಿ ಹೋಗಿ ಕೂಡ ನಾನು ಚೆಕ್ ಮಾಡ್ಬೋದು ಕಾಯಿನ್ DCXಲ್ಲಿ. ಕಾಯಿನ್ DCXಲ್ಲಿ ಇನ್ನೊಂದು ಆಪ್ಷನ್ ಬರುತ್ತೆ ಅಲ್ಲಿ. ಸೊ ರಿಸೀವ್ ಮಾಡುವಾಗ ಒಂದು ಕನ್ಫರ್ಮೇಷನ್ ಮೆಸೇಜ್ ಕೇಳುತ್ತೆ, ಅದು ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ಇಲ್ಲಿ ನಾನು ಕಾಯಿನ್ DCX open ಮಾಡಿದ್ದೀನಿ. ಇಲ್ಲಿ ಫಂಡ್ಸಲ್ಲಿ ನಾನು ಹೋಗಿಬಿಟ್ಟು ಕಾಯಿನ್ ಸೆಲೆಕ್ಷನ್ ಮಾಡ್ತೀನಿ. ಇಲ್ಲಿ ನನಗೆ ಇವಾಗ ಡೆಪಾಸಿಟ್ ಹಾಕಬೇಕಾಗಿರೋದು $9 ಇಲ್ಲಿ ನೀವು ಕಾಣ್ಬೋದು. ಸೊ ಇಲ್ಲಿ KYC details ಅಂತ ಕೇಳ್ತಾ ಇದೆ. ಅಂದರೆ ಕೆಲವೊಂದು ವೆರಿಫಿಕೇಷನ್ ಕೇಳುತ್ತೆ, ಅದು ಎಲ್ಲಿಂದ ಬರ್ತಾ ಇದೆ ನನಗೆ ಡಾಲರು. ಸೊ ಈ ನಮ್ಮ ಈ ಆ್ಯಪ್ಗೆ ನಾವು ವೆರಿಫಿಕೇಷನ್ ಕೊಡಬೇಕು. ವಿದೌಟ್ ವೆರಿಫಿಕೇಷನ್ ಇದು ನಮಗೆ ಡೆಪಾಸಿಟ್ ಕೊಡಲ್ಲ. ಬಟ್ ಇಲ್ಲಿ ತೋರಿಸ್ತಾ ಇರುತ್ತೆ. ನಾವು ಇದು ಸಕ್ಸಸ್ಫುಲ್ ಆಗಬೇಕಾದ್ರೆ ನಾನು ಇಲ್ಲಿ ಏನು ಕೇಳಿದ್ದಾರೆ ಇಲ್ಲಿ KYC detail required, ಅದನ್ನು ಕ್ಲಿಕ್ ಕೊಟ್ಟು ನಾನು ಅದಕ್ಕೆ ಏನು ಬೇಕೋ ಅದನ್ನು ನಾನು ಸಬ್ಮಿಟ್ ಮಾಡಬೇಕು. ಇಲ್ಲಿ ನಾನು ಸಬ್ಮಿಟ್ ಅಂತ ಡೀಟೇಲ್ಸ್ ಕೊಡ್ತೇನೆ. ಇಲ್ಲಿ ನೋಡಿ ಕೇಳ್ತಾ ಇದೆ, ಈ ಡೀಟೇಲ್ ಎಲ್ಲ ನಾನು ಫಿಲ್ ಮಾಡಬೇಕು. Are you the owner of the deposit wallet address? Yes ಅಂತ ಕೊಡಿ. ಪರ್ಪಸ್ ಏನು, ಯಾವುದರ ಬಗ್ಗೆ ಇದು ನಾನು ಅಲ್ಲಿ ಡೆಪಾಸಿಟ್ ಮಾಡಿದ್ದೇನೆ, ಒಂದು ಪರ್ಸನಲ್ ರೀಸನ್ ಕೊಡ್ಬೋದು, EMI ಏನು ಅದರ್ಸ್ ಕೊಡ್ಬೋದು, ಏರ್ ಡ್ರಾಪ್ ಏನು ಪ್ರಾಬ್ಲಮ್ ಇಲ್ಲ. ಅಥವಾ trading arbitrage ಎಲ್ಲ ಇಲ್ಲಿ ಕೊಡೋಣ, trading arbitrage ಅಂತ. ಓಕೆ, ಇಲ್ಲಿ ಅಕ್ನಾಲಜ್ ಅಂತ ಕೊಡ್ತೀನಿ, ಸಬ್ಮಿಟ್ ಡೀಟೇಲ್ ಕೊಡ್ತೇನೆ. ಸೊ ಇಲ್ಲಿ ನನಗೆ $9 ಇಲ್ಲಿ ಕಂಪ್ಲೀಟೆಡ್ ಅಂತ ಬಂತು ನೋಡಿ. $9 ನನಗೆ ಇಲ್ಲಿ ಕಂಪ್ಲೀಟ್ ಆಯಿತು. ಓಕೆ, ನೋಡಿ ಇಲ್ಲಿ $9 ಕಂಪ್ಲೀಟ್. ಓಕೆ, ಸೊ ಅದು ಎಲ್ಲಿದೆ ಅಂತ ತೋರಿಸ್ತಾ ಇದ್ದೀನಿ.
ಸೊ ಇಲ್ಲಿ ನೀವು ಕಾಣ್ಬೋದು $9 785 ರೂಪಾಯಿ ಕರೆಂಟು. ಅಂದರೆ ಇದರ ಪ್ರೈಸು INRಗೆ $9 ಅಂದರೆ INR price ಈ ಥರ ನಮಗೆ ಬರ್ತಾಯಿದೆ. ಅಂದರೆ ಡಾಲರ್ ಪ್ರೈಸ್ ಇವತ್ತಿನ ಯಾವ ರೇಟ್ ಇದೆ ಅದಕ್ಕೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ನೋಡುವ ಡಾಲರ್ ಪ್ರೈಸ್ ಮಾರ್ಕೆಟಲ್ಲಿ ಯಾವ ರೀತಿ ಇದೆ ಅಂತ ನೋಡಿ. 87 ರೂಪಾಯಿ 27 ಪೈಸೆ ಇವತ್ತಿನ ರೇಟ್ ಇದೆ. ನೀವು ಇಲ್ಲಿ ವೆಯ್ಟ್ ಕೂಡ ಮಾಡ್ಬೋದು, ಒಂದು ಸ್ವಲ್ಪ ವೇರಿಯೇಷನ್ ಕೂಡ ಆಗುತ್ತೆ. 87 ಇದ್ದರೆ 88 ಆಗ್ಬೋದು. ಸೊ ಅದೆಲ್ಲ ಪ್ರಾಫಿಟ್ಟು. ಜಾಸ್ತಿ ಡಾಲರ್ ಇದ್ದರೆ ಈ ಥರ ನಮಗೆ ಪ್ರಾಫಿಟ್ ಕೂಡ ಆಗ್ಬೋದು ಅಥವಾ ಡೌನ್ ಕೂಡ ಆಗ್ಬೋದು. ಸೊ ನಿಮಗೆ ಇವಾಗ INR convert ಬೇಕು, INR ಬೇಕು. ಸೊ ನಾನು ಇಲ್ಲಿ ಏನು ಮಾಡ್ತೀನಿ, ಇಲ್ಲಿ ಕ್ಲಿಕ್ ಕೊಟ್ಟು ನಾನು ಇದನ್ನು ಸೇಲ್ ಮಾಡ್ತೀನಿ. ನನ್ನ ಹತ್ರ ಡಾಲರ್ ಇದೆ, ಸೊ $9 ಇದೆ. ಇದೊಂದು ಸ್ಟೆಪ್ ನಿಮಗೆ, ನಾನು ಯಾವ ರೀತಿ INRಗೆ ಕನ್ವರ್ಟ್ ಮಾಡಬೇಕು. ಡೈರೆಕ್ಟ್ ನನಗೆ ಇಲ್ಲಿ ನಾನು ವಿಡ್ರಾ ಮಾಡೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ತೋರಿಸ್ತೀನಿ ನೋಡಿ ಗೆಳೆಯರೆ. ಸೊ ನಾನು ಇವಾಗ ವಿಡ್ರಾಲ್ ಅಂತ ಹೋಗ್ತೀನಿ, ನಮ್ಮ ಪೋರ್ಟ್ಫೋಲಿಯೋ ಹೋಗಿ ಫಂಡಿಗೆ ಹೋಗಿ ನಾನು ಇಲ್ಲಿ ವಿಡ್ರಾಲ್ INR ಅಂತ ಕೊಡ್ತೇನೆ ನೋಡಿ. ಸೊ ಇಲ್ಲಿ ನಾನು ವಿಡ್ರಾಲ್ INR ಕೊಟ್ಟಾಗ ನನಗೆ ಬ್ಯಾಲೆನ್ಸ್ ಇಲ್ಲಿ ತೋರಿಸ್ತಾ ಇದೆಯಾ, ಇಲ್ಲಿ 0.63 ಇದೆ. ಓಕೆ, ಸೊ ನನಗೆ ಇವಾಗ ಇಲ್ಲಿ ಬ್ಯಾಲೆನ್ಸ್ ಇದ್ದರೆ ಮಾತ್ರ ನಾನು ವಿಡ್ರಾ ಮಾಡ್ಕೋಬೋದು. ನನ್ನ ಹತ್ರ ಡಾಲರ್ ಇರೋದು $9. ಇಲ್ಲಿ ನಾನು ನನ್ನ ಇಂಡಿಯನ್ ರುಪೀಸ್ಗೆ ನಾನು ಕನ್ವರ್ಟ್ ಮಾಡೋದು ಅದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಅದು ನಾವು ಇಲ್ಲಿ ಡಾಲರ್ನ ಸೇಲ್ ಮಾಡ್ಕೋಬೇಕು ಗೆಳೆಯರೆ. ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಸಿಂಪಲ್ ಪ್ರೊಸೀಜರು. ಮಾರ್ಕೆಟ್ಗೆ ಹೋಗಿ ಮಾರ್ಕೆಟ್ ಆಪ್ಷನ್ಗೆ ಇಲ್ಲಿ USDT bar INR ಅಂತ ಇದೆ, ನಾನು ಇಲ್ಲಿ ಕ್ಲಿಕ್ ಕೊಡ್ತೇನೆ. ಸೊ ಇಲ್ಲಿ ಆಪ್ಷನ್ ಇದೆ ನೋಡಿ ಸೆಲ್ ಅಂತ. ಸೊ ಸೆಲ್ಲಿಗೆ ನಾನು ಕ್ಲಿಕ್ ಕೊಡ್ತೇನೆ. ಯಾವ ರೇಟ್ ಇದೆ ಅದೇ ನಮ್ಮ ಮಾರ್ಕೆಟ್ ರೇಟ್ಗೆ ನಾನು ಸೇಲ್ ಮಾಡ್ತೇನೆ. ಇಲ್ಲಿ ನಾನು 100% ಅಂತ ಯೂಸ್ ಮಾಡ್ತೇನೆ. ಸೊ $9 ನಾನು ಇಲ್ಲಿ ಸೇಲ್ ಮಾಡಬೇಕು. ನನ್ನ ಹತ್ರ $9 ಇದೆ, $9 ನಾನು ಇಲ್ಲಿ ಸೇಲ್ ಮಾಡ್ತೇನೆ. ಸೊ ಇಲ್ಲಿ ನಾನು ಮಾರ್ಕೆಟ್ ಚೂಸ್ ಮಾಡ್ತೇನೆ. ಮಾರ್ಕೆಟ್ ರೇಟ್ಗೆ ಇಲ್ಲಿ ಸೇಲ್ ಆಗುತ್ತೆ. ಇಲ್ಲಿ ನಿಮಗೆ ತೋರಿಸ್ತಾ ಇದೆ, ನನಗೆ 771 ರೂಪಾಯಿ ಬರುತ್ತೆ ಇವಾಗ ನಾನು ಸೇಲ್ ಮಾಡಿದರೆ. ನೋಡಿ, ಸೇಲ್ ಕೊಟ್ಟಿದ್ದೀನಿ. ಸೊ ಇಲ್ಲಿ ನಾವು ಆರ್ಡರ್ ಫಿಲ್ಡ್ ಅಂತ ಬಂತು, ಕ್ವಾಂಟಿಟಿ 9. ಸೊ ಇಲ್ಲಿ ಆರ್ಡರ್ ಡೀಟೇಲ್ ಕೂಡ ನಾನು ಚೆಕ್ ಮಾಡ್ಬೋದು. ಸೊ ಇಲ್ಲಿ ನನಗೆ ಸೆಲ್ ಆಯಿತು ನೋಡಿ. ಸೊ ಇವಾಗ ನನ್ನ ಡಾಲರ್ಸು ನಾನು ಇಲ್ಲಿ ನನ್ನ ಫಂಡಲ್ಲಿ ಇವಾಗ INR ಕಾಣುತ್ತೆ, ನೀವು ಕಾಣ್ಬೋದು ನೋಡಿ. ಸೊ ಇವಾಗ ನನ್ನ ಹತ್ರ 771 ರೂಪಾಯಿ ಇದೆ, ಇದೇನು ಡೌನ್ ಆಗೋದಿಲ್ಲ ಇನ್ನು. ಸೊ ಇದನ್ನು ನಾನು ಇವಾಗ ವಿಡ್ರಾ ಮಾಡ್ಕೋಬೋದು. ವಿಡ್ರಾಲ್ ಆಪ್ಷನ್ಗೆ ಹೋಗ್ತೇನೆ.
ನೋಡಿ ಗೆಳೆಯರೆ, ಇವಾಗ ನಿಮಗೆ ಇಲ್ಲಿ ಬ್ಯಾಲೆನ್ಸ್ ತೋರಿಸ್ತಾ ಇದೆ ಅಲ್ವಾ? ನಾನು ಅಲ್ಲಿ ಸೇಲ್ ಮಾಡಿದ್ದೆ, ನನ್ನ ಹತ್ರ ಡಾಲರ್ ಇದ್ದುದನ್ನು ನಾನು INR convert ಮಾಡಿದೆ. ಸೊ 771 ರೂಪಾಯಿ ನನ್ನ ಹತ್ರ ಬ್ಯಾಲೆನ್ಸ್ ತೋರಿಸ್ತು. ಸೊ ಇವಾಗ ನಾನು ಇದನ್ನು ನನ್ನ ಬ್ಯಾಂಕ್ ಅಕೌಂಟನ್ನು ಆಲ್ರೆಡಿ ಇಲ್ಲಿ ಆ್ಯಡ್ ಮಾಡಿಟ್ಟಿದ್ದೀನಿ. ಸೊ ನೀವು ಕೂಡ ಆ್ಯಡ್ ಮಾಡ್ಬೋದು. ಸೊ CoinDCX ನೀವು ಇಲ್ಲಿ ಡೌನ್ಲೋಡ್ ಮಾಡಿದರೆ ಈ ಥರ ನಿಮಗೆ ಆ್ಯಡ್ ಮಾಡಿ ರೆಡಿ ಮಾಡಿ ಇಟ್ಕೋಬೋದು. ನಾನು ಇಲ್ಲಿ 771 ರೂಪಾಯಿ ಇಲ್ಲಿ ಆ್ಯಡ್ ಮಾಡ್ತೇನೆ. ಸೊ ಇದನ್ನು ನಾನು ವಿಡ್ರಾ ಮಾಡ್ತೇನೆ. ಇಲ್ಲಿ ನಿಮಗೆ ಒಂದು ಟೈಮಿಂಗ್ಸ್ ಕೊಟ್ಟಿದ್ದಾರೆ, processing time up to 72 hour ಅಂತ. ಸೊ ಅಲ್ಲಿ ಅದಕ್ಕಿಂತ ಮುಂಚೆಯೇ ಬರುತ್ತೆ, ಕೆಲವೊಂದು 1 ಮಿನಿಟಲ್ಲಿ ಬರುತ್ತೆ, ತಕ್ಷಣ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಕಂಟಿನ್ಯೂ ಟು ವಿಡ್ರಾಲ್ ಅಂತ ಕೊಡಿ. ಸೊ ನನಗೆ ಎಷ್ಟೊತ್ತಿಗೆ ಬರುತ್ತೆ ಅಂತ ಅದನ್ನು ನಿಮಗೆ ತೋರಿಸ್ತೀನಿ ಗೆಳೆಯರೆ. ಸೊ ನೋಡಿ ಗೆಳೆಯರೆ, request have been sent to your bank. So ಇಲ್ಲಿ ನೋಡಿ, ನನಗೆ ವಿಡ್ರಾಲು ಇಲ್ಲಿ ರಿಕ್ವೆಸ್ಟ್ ಕೊಟ್ಟಿದ್ದೀನಿ, ಇದು ಕ್ಲಿಯರಾಗಿ ನನಗೆ ಬರುತ್ತೆ ನೋಡಿ. ಸೊ ಇಲ್ಲಿ ಕಾಣ್ಬೋದು, ಇಲ್ಲಿ ಇನ್ ಪ್ರೋಗ್ರೆಸ್ ಅಂತ ಇದೆ. ಸೊ ಇನ್ ಪ್ರೋಗ್ರೆಸ್ಸಲ್ಲಿದೆ ಇದು, ನೀವು ಇಲ್ಲಿ ಚೆಕ್ ಮಾಡ್ಬೋದು. ಸ್ವಲ್ಪ ಹೊತ್ತಾದಾಗ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಇದು ಬಂದು ಆ್ಯಡ್ ಆಗುತ್ತೆ. ನೋಡಿ ಗೆಳೆಯರೆ, ಜಸ್ಟು 1 ನಿಮಿಷ ಕೂಡ ಇಲ್ಲ, ಜಸ್ಟ್ 30 ಸೆಕೆಂಡ್ ಒಳಗೆ ಇದು ಕಂಪ್ಲೀಟೆಡ್ ಆಯಿತು ನನ್ನ ವಿಡ್ರಾಲು. ತುಂಬಾ ಒಂದು ಕ್ಲಿಯರಾಗಿ ತುಂಬಾ ಸ್ಪೀಡ್ ವಿಡ್ರಾಲ್ ಇದೆ ಈ CoinDCXಲ್ಲಿ. ನೀವು ಬೇಕಿದ್ದರೆ ಡೌನ್ಲೋಡ್ ಮಾಡ್ಕೊಳ್ಳಿ, ನಾನು ಲಿಂಕ್ ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅದಕ್ಕೆ ಕ್ಲಿಕ್ ಕೊಟ್ಟು ನೀವು ಡೌನ್ಲೋಡ್ ಮಾಡಿ ಹಾಗೆ KYC ಮಾಡಿ ಎಲ್ಲ ಅಕೌಂಟೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಕೂಡ ಮಾಡಿ. ಎಷ್ಟು ಬೇಗ ವಿಡ್ರಾಲ್ ಆಯಿತು ನೋಡಿ. ನಾನು ಇದು ಮುಂಚೆ ಕೂಡ ಇಲ್ಲಿ ವಿಡ್ರಾಲ್ ಮಾಡಿದ್ದೇನೆ, ಜಸ್ಟ್ 1 ಮಿನಿಟ್ ಒಳಗೆ ನನಗೆ ವಿಡ್ರಾಲ್ ಸಿಗುತ್ತೆ. ಇಲ್ಲಿ ಕಂಪ್ಲೀಟೆಡ್ ಅಂತ ಬಂದಿದೆ, ನೀವು ನೋಡ್ಬೋದು. ಇಲ್ಲಿ ಕಂಪ್ಲೀಟೆಡ್ ಅಂತ ಇಲ್ಲಿ ನಿಮಗೆ ತೋರಿಸ್ತಾ ಇದೆ ನೋಡಿ. ನೋಡಿ ಹಾಗೆ ಬನ್ನಿ ನಾವು ಚೆಕ್ ಮಾಡುವ ನನ್ನ ಬ್ಯಾಂಕ್ ಅಕೌಂಟಿಗೆ ಅದು ಬಂದಿದೆಯಾ ಏನು ಕತೆ ಅಂತ. ಗೆಳೆಯರೆ, ನನಗೆ ಇವಾಗ 771 ರೂಪಾಯಿ ನಾನು ಅಲ್ಲಿ ವಿಡ್ರಾ ಕೊಟ್ಟಿರೋದು. ಎಟ್ ಎ ಟೈಮಲ್ಲಿ ನನಗೆ ಇಲ್ಲಿ ಕ್ರೆಡಿಟ್ ಆಗಿದೆ. ಸೊ ಬ್ಯಾಂಕ್ ಮೆಸೇಜ್ ಬಂದಿಲ್ಲ, ಬಟ್ ನಾನು ಅದರದೊಂದು ಡೀಟೇಲ್ ನಾನು ಇಲ್ಲಿ PDFಲ್ಲಿ ಡೌನ್ಲೋಡ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೀವು ಕಾಣ್ಬೋದು 771 ರೂಪಾಯಿ ಅಂತ ನೋಡಿ. 771 ರೂಪಾಯಿ ನನಗೆ ಇಲ್ಲಿ ಕ್ರೆಡಿಟ್ ಆಗಿರೋದು. ಇದು ಬ್ಯಾಂಕ್ ಡೀಟೇಲು, ಹಾಗೆ ಇಲ್ಲಿ ಡೇಟ್ ಇದೆ 20/5/2025, ಇವತ್ತು ಮಾಡಿರುವಂಥ ಒಂದು ಜಸ್ಟು 1 ಮಿನಿಟಲ್ಲಿ ನನಗೆ ಇಲ್ಲಿ ಕ್ರೆಡಿಟ್ ಆಯಿತು. ಇಲ್ಲಿ ಟೈಮಿಂಗ್ಸ್ ಕೂಡ ಇದೆ. ಜಸ್ಟು ಒಂದು 30 ಸೆಕೆಂಡಲ್ಲಿ ಇದು ನನಗೆ ಕ್ರೆಡಿಟ್ ಆಗಿದೆ. ಆ್ಯಕ್ಚುಲಿ ತುಂಬ ಬೆಸ್ಟ್ ಆ್ಯಪ್ ಇದೆ CoinDCX. But ನಾನೊಂದು ನಿಮಗೆ ಸಜೆಷನು ಅಂದರೆ, ನಾವು ಇಲ್ಲಿ ಡಾಲರ್ನ ವಿಡ್ರಾ ಮಾಡಿ ನಮಗೆ ಯಾವಾಗ ಬೇಕು INRಗೆ ಆವಾಗ ಮಾತ್ರ ನಾವು ಟ್ರಸ್ಟ್ ವಾಲೆಟಿಂದ ವಿಡ್ರಾ ಮಾಡಿ CoinDSXಲ್ಲಿ ಹಾಕಿ ಚೇಂಜಸ್ ಮಾಡುವ. ನೀವು ಡೈರೆಕ್ಟಾಗಿ CoinDSXಲ್ಲಿ ಇಟ್ಬಿಟ್ಟು ಸ್ವಲ್ಪ ದಿನ ವೆಯ್ಟ್ ಮಾಡಿ ನಾನು ವಿಡ್ರಾ ಮಾಡುವ ಹಾಗೆ ಎಲ್ಲ ವೆಯ್ಟ್ ಮಾಡೋದು ಬೇಡ. ಯಾಕಂದರೆ ಅದೆಲ್ಲ ಒಂದು ಎಕ್ಸ್ಚೇಂಜರು.
ಸಡನ್ಲಿ ನಾವು ಯೂಸ್ ಮಾಡುವ, ಸಡನ್ಲಿ ಅಲ್ಲಿ ವಿಡ್ರಾ ತಗೊಳ್ಳುವ, ತುಂಬ ದಿನ ಹೋಲ್ಡ್ ಮಾಡೋದು ಬೇಡ. ಯಾಕಂದರೆ ಲಾಸ್ಟ್ ಟೈಮ್ ಒಂದು ವಜೀರೆಕ್ಸಲ್ಲಿ ಏನು ಇನ್ಸಿಡೆಂಟ್ ಆಯಿತು, ಅದು ಇನ್ನೂ ಮುಂದೆ ಆಗೋದು ಬೇಡ. ಅದಕ್ಕೋಸ್ಕರ ನಿಮಗೆ ಸೆಕ್ಯೂರಾಗಿ ಹೇಳ್ತೀನಿ, ಆ ಥರ ಏನು ಪ್ರಾಬ್ಲಮ್ ಆಗೋದಿಲ್ಲ. ನೆಕ್ಸ್ಟು ಏನಾದರೂ ಇಶ್ಯೂ ಆಗಬಾರ್ದು ಅಂತ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವು ಟ್ರಸ್ಟ್ ವಾಲೆಟಲ್ಲಿ ಎಷ್ಟು ದಿನ ಬೇಕಾದರೆ ನಿಮ್ಮ ಡಾಲರ್ನ ಇಟ್ಕೊಳ್ಳಿ. ಸೊ ಈಸಿಯಾಗಿ ನೀವು ವಿಡ್ರಾ ಕೂಡ ಇಲ್ಲಿ ಮಾಡ್ಬೋದು ಗೆಳೆಯರೆ. ನಿಮಗೆ ಇಲ್ಲಿ ಅಷ್ಟು ಕ್ಲಿಯರಾಗಿ ನಾನು ವೀಡಿಯೋ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈಸಿಯಾಗಿ ನಿಮಗೆ ಇಲ್ಲಿ ವಿಡ್ರಾ ಕೂಡ ಇಲ್ಲಿ ಮಾಡ್ಬೋದು ಗೆಳೆಯರೆ. ನಾನು ಟ್ರಸ್ಟ್ ವಾಲೆಟಿಂದ ನನ್ನ ವಿಡ್ರಾ ಕೂಡ ಆಯಿತು. ಸೊ ಇವಾಗ ನನ್ನ ಟ್ರಸ್ಟ್ ವಾಲೆಟ್ ಬ್ಯಾಲೆನ್ಸ್ ನೀವು ಅಲ್ಲಿ ನೋಡ್ಬೋದು. ಒಂದು ನಿಮಿಷ, ಇಲ್ಲಿ ಟ್ರಸ್ಟ್ ವಾಲೆಟ್ ಬ್ಯಾಲೆನ್ಸ್ ನೀವು ನೋಡಿದರೆ ಇವಾಗ 0 ಆಗಿದೆ ನನ್ನ ಟ್ರಸ್ಟ್ ವಾಲೆಟಿಂದ. ಯಾಕಂದರೆ ನಾನು ಇಲ್ಲಿಂದ $9 ವಿಡ್ರಾ ಕೊಟ್ಟು INRಗೆ ಕೂಡ ಕನ್ವರ್ಟ್ ಮಾಡಿದ್ದೀನಿ ಗೆಳೆಯರೆ. ಸೊ ನನ್ನ ಬ್ಯಾಂಕ್ ಅಕೌಂಟ್ಗೆ ಕೂಡ ಕ್ರೆಡಿಟ್ ಆಯಿತು. ಸೊ ಇನ್ಮೇಲೆ ಯಾವ ಟೆನ್ಷನ್ ಇದೆ ನಿಮಗೆ? ಆರ್ಬಿಟ್ರೇಜಿಂದ INRಗೆ ಕನ್ವರ್ಟ್ ಡೈರೆಕ್ಟ್ ಮಾಡೋಕ್ಕಾಗಲ್ಲ, ಆದರೂ ಕೂಡ ಈ ಥರ ನಾವು ಎಕ್ಸ್ಚೇಂಜರ್ ಯೂಸ್ ಮಾಡಿ ನಾವು ಇಲ್ಲಿ ಕನ್ವರ್ಟ್ ಮಾಡ್ಬೋದು, INRಗೆ ವಿಡ್ರಾ ತಗೋಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ಸೊ ಪ್ರೊಸೀಜರ್ ಸ್ವಲ್ಪ ಇದೆ, ಬಟ್ ಪ್ರೊಸೀಜರ್ ತಿಳ್ಕೊಂಡ್ರೆ ನಮಗೂ ಕೂಡ ಈಸಿ ಆಗುತ್ತೆ. ನೆಕ್ಸ್ಟ್ ಕೂಡ ಯಾವುದೇ ಬಿಸ್ನೆಸ್ಸಲ್ಲಿ ಕೂಡ ಒಂದು ಕ್ರಿಪ್ಟೋ ಕರೆನ್ಸಿ ಆಗಲಿ ಯಾವುದೇ ಒಂದು ಬಿಸ್ನೆಸ್ಸಲ್ಲಿ ನಮಗೆ ಈ ಥರ ವಾಲೆಟು ಅಥವಾ ಎಕ್ಸ್ಚೇಂಜರ್ ನಾವು ಯೂಸ್ ಮಾಡಲೇಬೇಕು. ಆ ಎಕ್ಸ್ಚೇಂಜರ್ ತುಂಬ ನಮಗೆ ಬೆನಿಫಿಟ್ ಕೊಡುತ್ತೆ. ಸೊ ಇಲ್ಲಿ ನಾನು ಇಲ್ಲಿ CoinDCX exchanger ನಾನು ಯೂಸ್ ಮಾಡ್ತಾ ಇದ್ದೇನೆ, ಹಾಗೆ ಬಿನಾನ್ಸ್ ಕೂಡ ಯೂಸ್ ಮಾಡ್ತೇನೆ. ಸೊ ನಿಮಗೆ ನಾನು ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನೀವು ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಹಾಗೆ ಒಂದು KYC ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಏನೆಲ್ಲ ಡೀಟೇಲ್ ಕೇಳ್ತಾ ಇರುತ್ತೆ ಆ KYC ಎಲ್ಲ ಕಂಪ್ಲೀಟ್ ಮಾಡಿ. ಏನಿಲ್ಲ, ನಿಮ್ಮ ಡಾಕ್ಯುಮೆಂಟು ಸ್ವಲ್ಪ ನಿಮ್ಮ ಫೋಟೋ ಹಾಗೆ ನಿಮ್ಮ ಸಿಗ್ನೇಚರು ಈ ಥರ ಹಾಕಿದರೆ ಒಂದು KYC ಆಗುತ್ತೆ. ಅದು ಸೆಕ್ಯೂರಿಟಿ ರೀಸನ್ಗೋಸ್ಕರ ಮಾಡ್ತಾರೆ. ಸೊ CoinDCX ನೀವು ಓಪನ್ ಮಾಡಿ ಇಟ್ಕೊಳ್ಳಿ. ಈಸಿಯಾಗಿ ಎಟ್ ಎ ಟೈಮ್ ನೀವು ವಿಡ್ರಾ ಕೂಡ ತಗೋಬೋದು. ನಾನು ಇವಾಗ ನಿಮಗೆ ಲೈವ್ ಆಗಿ ಕೂಡ ತೋರಿಸ್ತೀನಿ ಗೆಳೆಯರೆ. ಸೊ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತುಂಬ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದ್ಕೊತೀನಿ. ನಿಮ್ಮ ಒಂದು ಏನು ಥಿಂಕಿಂಗ್ ಇದೆ, ಯಾವ ರೀತಿ ವಿಡ್ರಾ ಮಾಡ್ಕೋಬೋದು, ಯಾವ ರೀತಿ INRಗೆ ಕನ್ವರ್ಟ್ ಮಾಡ್ಕೋಬೋದು, ಅದೆಲ್ಲ ನಿಮಗೆ ಇವಾಗ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ ನನ್ನ ಈ ವಿಡಿಯೋ. ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ, ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಗೆಳೆಯರೆ. ಒಂದು ಕನ್ನಡದಲ್ಲಿ ವೀಡಿಯೋ ಮಾಡ್ತಾ ಇರ್ತೀನಿ ನಿಮಗೋಸ್ಕರ. ಸೊ ತುಂಬ ಡೀಟೇಲ್ಸ್ ಇನ್ನು ಮುಂದೆ ಕೂಡ ಕೊಡ್ತೀನಿ, ಯಾವುದೇ ಇಲ್ಲಿ ನಿಮಗೆ ಟೆನ್ಷನ್ ಬೇಡ. ಒಂದು ಕ್ಲಿಯರಾಗಿ ನೀವು ಕೂಡ ಇಲ್ಲಿ ಎಜುಕೇಷನ್ ತಗೋಬೋದು ಫ್ರೀಯಾಗಿ. ಸೊ ಒಂದು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಲೈಕ್ ಮಾಡಿ ಗೆಳೆಯರೆ. Thank you.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಗೆಳೆಯರೆ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.